Hi friends, welcome back our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ನಾನು ಆಲ್ಮೋಸ್ಟ್ ಕ್ಯಾಮ್ರಾ ಮುಂದೆ ಬಂದು one and half two months ಆಯ್ತಾ ಬಂತು. ಚೌಡೇಶ್ವರಿ ಹಬ್ಬದ ಲಾಸ್ಟ್ ನಾನು ವೀಡಿಯೋ ಮಾಡ್ಕೊಂಡಿತ್ತು. ಅದಾದಮೇಲೆ ನಾನು ಖುಷಿಯಿಂದ ವ್ಲಾಗ್ ಮಾಡೋಣ, ನಿಮ್ಮ ಜೊತೆ ಒಂದು ಗುಡ್ ನ್ಯೂಸ್ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಅದಾಗಲಿಲ್ಲ. ಗುಡ್ ನ್ಯೂಸ್ ಹೋಗಿ ಬ್ಯಾಡ್ ನ್ಯೂಸ್ ಆಯಿತು, ನನ್ನ ಹೆಲ್ತ್ ಪ್ರಾಬ್ಲಮ್ ಆಯಿತು. ಅದಕ್ಕೋಸ್ಕರ ನಾನು ವೀಡಿಯೋ ಮಾಡೋಕ್ಕಾಗಿಲ್ಲ. ಏನು ರೀಸನು ಅಂತಲೂ ಕೂಡ ಹೇಳ್ತೀನಿ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತೀರಾ, ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಪ್ರೆಸ್ ಮಾಡಿ, ಇದರಿಂದ ಹೊಸ ವೀಡಿಯೋಕ್ಕೆ ನೋಟಿಫಿಕೇಷನ್ ಬರುತ್ತೆ. ನೆಕ್ಸ್ಟ್ ಕಂಟಿನ್ಯೂಸ್ ಆಗಿ ವೀಡಿಯೋ ಮಾಡ್ತೀನಿ. ನನ್ನ ಹೆಲ್ತ್ ಸ್ವಲ್ಪ ಪರವಾಗಿಲ್ಲ ಈಗ. ಮುಂದೆ ಬರೋ ವೀಡಿಯೋಗಳು ನಿಮಗೆ ಖುಷಿಯಾಗುತ್ತೆ ಅಂತ ಅಂದ್ಕೊತೀನಿ. ಇಷ್ಟ ಆಗೋ ಥರ ನಾನು ಮಾಡ್ತೀನಿ. ರೆಸಿಪೀಸ್ಗಳು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಒಳ್ಳೊಳ್ಳೆ ರೆಸಿಪಿನ. ಅದಕ್ಕೋಸ್ಕರ ನಾನು ಕಂಟಿನ್ಯೂಸಾಗಿ ವೀಡಿಯೋ ಮಾಡ್ತೀನಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಏನಾಗಿತ್ತು ಅಂತ ಹೇಳಿದ್ರೆ, ನಂದು ನನ್ನ ನನಗೆ ಎಕ್ಟೋಪಿಕ್ ಪ್ರೆಗ್ನೆನ್ಸಿ ಆಗಿತ್ತು. ನನಗೆ ಎಕ್ಟೋಪಿಕ್ ಪ್ರೆಗ್ನೆನ್ಸಿ ಬಗ್ಗೆ ಒಂದು ಸ್ವಲ್ಪನೂ ಗೊತ್ತಿರಲಿಲ್ಲ. ಅದು ಹೇಗೆ ತಿಳ್ಕೊಂಡೆ, ಹೇಗೆ ಗೊತ್ತಾಯಿತು ಅನ್ನೋದು ಕೂಡ ನಿಮ್ಮ ಜೊತೆ ಹೇಳ್ತೀನಿ. ಸೆಕೆಂಡ್ ಬೇಬಿ ನನಗೆ ನನಗೆ ತುಂಬ ಅಂದರೆ ತುಂಬ ಆಸೆ ಪಟ್ಟು ನಾನು ಸೆಕೆಂಡ್ ಬೇಬಿ ಬೇಕು, ನನಗೆ ಅದು ಹೆಣ್ಮಗುನೇ ಬೇಕು ಅಂತ ಹೇಳ್ಬಿಟ್ಟು ನಾನು ಆಸೆಪಟ್ಟು ಅಂದ್ಕೊಂಡಿದ್ದೆ. ನನ್ನ ಆಲ್ಮೋಸ್ಟು ನನಗೆ ಫಸ್ಟ್ನೇ ಮಗ ಬಂದು ಸೆವೆನ್ ಇಯರ್ಸ್ ಆಗಿದೆ. ನಾ ಇನ್ನೊಂದು ಮಗು ಬೇಕು, ಹೆಣ್ಮಗು ಬೇಕು ಅಂತ ಅಂದ್ಕೊಂಡಿದ್ದು. ಬಟ್ ಪ್ರೆಗ್ನೆಂಟ್ ಆದೆ. Two months almost one and half month ಆಗಿತ್ತು, ಕನ್ಫರ್ಮ್ ಬಂತು. ಅದನ್ನು ಎಷ್ಟು ಖುಷಿಯಿಂದ ಖುಷಿಯಾಗಿದ್ದೆ ನಾನಂತೂ ಅಂದರೆ ಅದನ್ನು ಹೇಳೋದಕ್ಕೆ ಆಗಲ್ಲ. ಶಶಿ ಕೂಡ ತುಂಬ ಖುಷಿಪಟ್ಟಿದ್ರು. ಫಸ್ಟ್ನೇ ಮಗು ನಾವು ಅಷ್ಟೊಂದು ಖುಷಿಪಟ್ಟಿರಲಿಲ್ಲ. ಈ ಸೆಕೆಂಡ್ನೇ ಮಗುಗೆ ತುಂಬ ಅಂದರೆ ತುಂಬ ಖುಷಿಪಟ್ಟಿದ್ದೋ. ಅದು ಎಕ್ಸೈಟ್ಮೆಂಟ್ ಹೇಳೋದಕ್ಕೆ ಆಗಲ್ಲ, ಅಷ್ಟು ಖುಷಿಯಾಗಿದ್ದೆ ನಾನಂತೂ. ಬಟ್ ಖುಷಿ ಒಂದು ವಾರದಲ್ಲೇ ಅಳುವಾಗಿ ಟ್ರಾನ್ಸ್ಫರ್ ಆಯಿತು. ನನಗಂತೂ ಹೇಳ್ಕೊಳ್ಳೋಕ್ಕೆ ಆಗಲ್ಲ, ಆ ಥರ ಅನ್ಸ್ ಅನಿಸ್ಬಿಡ್ತು. ಏನಂದರೆ ನಾನು ನನಗೆ ನಾನು ಸ್ಯಾಟರ್ಡೇ ನಾನು ಪ್ರೆಗ್ನೆನ್ಸಿ ಚೆಕ್ ಮಾಡಿದೆ. ಸ್ಯಾಟರ್ಡೇ ಅಂದರೆ ನನ್ನ ಲಾಸ್ಟ್ ಮಂತು ಡೇಟ್ ಇದ್ದಿದ್ದು ಬಂದು ಏಪ್ರಿಲ್ ಮಾರ್ಚ್ ಲೆವೆನ್ಗಿತ್ತು. ಏಪ್ರಿಲ್ ಲೆವೆನ್ಗೆ ಆಗಬೇಕಾಗಿತ್ತು. ಏಪ್ರಿಲ್ ಲೆವೆನ್ಗೆ ಒನ್ ಮಂತ್ ಆಗುತ್ತೆ ನನಗೆ. ಅದಾದಮೇಲೆ ನಾನು ಫೋರ್ಟೀನ್ ಡೇಸಿಗೆ ಚೆಕ್ ಮಾಡಿದೆ, ನೆಗೆಟಿವ್ ಬಂತು. ಅದಾದಮೇಲೆ ನಾನು ಟ್ವೆಂಟಿ ಟೂಗೆ ಚೆಕ್ ಮಾಡಿದೆ, twenty two Saturday morning check ಮಾಡಿದೆ, ಅದು ಕನ್ಫರ್ಮ್ ಬಂತು. ಲೈಟ್ ಲೈನಾಗಿ ಬಂದಿತ್ತು. ತುಂಬ ಖುಷಿ ಆಯಿತು, ಅದು ಪಾಸಿಟಿವ್ ಅಂತಲೇ ಗೊತ್ತಾಯಿತು. ತುಂಬ ಖುಷಿ ಆಯಿತು. ಶಶಿಗೂ ಕೂಡ ಹೇಳಿದೆ, ಅವರು ತುಂಬ ಖುಷಿಪಟ್ಟರು. ನಾನು ನಾನು ಸ್ಯಾಟರ್ಡೇ ಬಿಟ್ಟು ಮಂಡೇ ನಾನು ಟು ಇದಕ್ಕೆ ಹೋಗೋಣ, ಹಾಸ್ಪಿಟಲ್ಗೆ ಹೋಗಿ ಚೆಕ್ ಮಾಡಿಸೋಣ ಅಂತ ಹೇಳ್ಬಿಟ್ಟು ಸುಮ್ಮನಾದೆ. ಮಂಡೇ ಹಾಸ್ಪಿಟಲ್ಗೆ ಹೋಗಿ ಚೆಕ್ ಮಾಡ್ಸೋದಕ್ಕೆ ಅವರನ್ನು ಸ್ಕ್ಯಾನಿಗೆ ಬರ್ಕೊಟ್ರು. ಫಸ್ಟು ಮಂತ್ ಸ್ಕ್ಯಾನ್ ಎಷ್ಟು ಮುಖ್ಯ ಅನ್ನೋದು ನನಗೆ ಇವ ಈ ಎಕ್ಟೋಪಿಕ್ ಪ್ರೆಗ್ನೆನ್ಸಿಯಲ್ಲಿ ಗೊತ್ತಾಯಿತು. ಯಾಕಂದರೆ ಎಲ್ಲರೂ ಹೇಳ್ತಾರೆ ಒಂದೂವರೆ ತಿಂಗ್ಳಿಗೆ ಹೆಂಗೆ ಗೊತ್ತಾಗ್ಬಿಡುತ್ತೆ ಸ್ಕ್ಯಾನ್ ಮಾಡ್ತಾರೆ ಅಂತ. ಬಟ್ ಒಂದೂವರೆ ತಿಂಗ್ಳಿಗೆ ಸ್ಕ್ಯಾನ್ ಮಾಡಿಸೋದು ಎಷ್ಟು ಮುಖ್ಯ, ಪ್ರೆಗ್ನೆಂಟ್ ಅಂತ ಗೊತ್ತಾದ ತಕ್ಷಣ ನಾವು ಸ್ಕ್ಯಾನ್ ಮಾಡಿಸೋದು ಎಷ್ಟು ಮುಖ್ಯ ಅನ್ನೋದು ನನಗೆ ಇವಾಗ ಎಕ್ಟೋಪಿಕ್ ಪ್ರೆಗ್ನೆನ್ಸಿ ಆದಮೇಲೆ ನನಗೆ ಗೊತ್ತಾಗಿತ್ತು. ನಾನು ಸ್ಕ್ಯಾನ್ಗೆ ಹೋದೆ. ಅಲ್ಲಿ ಸ್ಕ್ಯಾನ್ ಮಾಡ್ಬೇಕಾದ್ರೆ ಅವ್ರು ಹೇಳಿದ್ರು ಮಗು ಕಾಣಿಸ್ತಿಲ್ಲ, ನೀವು ಮಗು ಕಾಣಿಸ್ತಿಲ್ಲ, ಒಂದು ವೀಕ್ ಬಿಟ್ಕೊಂಡು ಬನ್ನಿ ಅಂತ ಹೇಳಿದ್ರು. ಅಲ್ಲೇ ತಪ್ಪು ಮಾಡಿದೆ ಅಂತ ಅನಿಸುತ್ತೆ. ಅವರು ಕೂಡ ಒಂದು ವೀಕ್ ಬಿಟ್ಕೊಂಡು ಬನ್ನಿ ಅಂತ ಹೇಳ್ಬಾರ್ದಾಗಿತ್ತು, ಇನ್ನೊಂದೇನೋ ಟೆಸ್ಟ್ ಮಾಡ್ತೀನಿ ಅಂತ ಹೇಳಿದ್ರು, ಬೇರೆ ಥರ ಟೆಸ್ಟ್ ಮಾಡ್ತೀನಿ ಅಂತ ಹೇಳಿದ್ರು. ಅದನ್ನು ಮಾಡಿದರೆ ಆವಾಗಲೇ ಗೊತ್ತಾಗೋದು. ಅದಾದಮೇಲೆ ಒಂದು ವೀಕ್ ಬಿಟ್ಕೊಂಡು ಹೋದೆ. ನನಗೆ ಎಲ್ಲ ಸಿಮ್ಟಮ್ಸ್ ಇತ್ತು, ವಾಮಿಟಿಂಗು, ವಾಮಿಟ್ ಬರೋ ಥರ ಅನಿಸ್ತಾಯಿತ್ತು, ಮತ್ತು ತಲೆ ಸುತ್ತು, ಸುಸ್ತು, ಊಟ ಸೇರ್ತಿರ್ಲಿಲ್ಲ, ಸೇಮ್ ಪ್ರೆಗ್ನೆಂಟ್ ಥರನೇ ಎಲ್ಲ ಸಿಮ್ಟಮ್ಸ್ ಇತ್ತು, ಎಲ್ಲ ಅದೇ ಥರ ಇತ್ತು ಸಿಮ್ಟಮ್ಸು. ಅದಾದಮೇಲೆ ನಾನು ಒಂದು ವೀಕ್ ಬಿಟ್ಕೊಂಡು ಮತ್ತೆ ಹೋದೆ. ಆವಾಗ ಅಂದರು ಮತ್ತೆ ಸ್ಕ್ಯಾನಲ್ಲಿ ಮಗು ಕಾಣಿಸ್ತಿಲ್ಲ, ಬೇರೆ ಥರ ಟೆಸ್ಟ್ ಮಾಡಿದ್ರು. ಅದರಲ್ಲಿ ಗೊತ್ತಾಯಿತು ಇದು ಎಕ್ಟೋಪಿಕ್ ಪ್ರೆಗ್ನೆನ್ಸಿ. ಮಗು ಎಕ್ಟೋಪಿಕ್ ಪ್ರೆಗ್ನೆನ್ಸಿ ಅಂತ ಏನಂದರೆ ಮಗು ಎಗ್ ರಿಲೀಸ್ ಆಗುತ್ತಲ್ವ, ಎಗ್ ರಿಲೀಸ್ ಆಗಿ ಟ್ಯೂಬ್ ಮೂಲಕ ನಮ್ಮ ಗರ್ಭಕೋಶಕ್ಕೆ ಬಂದು ಸೇರಿಕೊಳ್ಳುತ್ತೆ. ನನಗೆ ಗೊತ್ತಿರೋ ಮಟ್ಟಿಗೆ ಗರ್ಭಕೋಶಕ್ಕೆ ಬಂದು ಸೇರಿಕೊಳ್ಳುತ್ತಲ್ವ, ಆ ಗರ್ಭಕೋಶಕ್ಕೆ ಬರಬೇಕಾದ್ರೆ ಟ್ಯೂಬಲ್ಲೇ ಉಳ್ಕೊಂಡೈತೆ. ಅಲ್ಲಿ ಟ್ಯೂಬಲ್ಲಿ ಒಂದು ಸ್ವಲ್ಪ ಸೈಜ್ ದಪ್ಪ ಆಗ್ಬೋದಷ್ಟೇ, ಜಾಸ್ತಿ ಸೈಜ್ ದಪ್ಪ ಆಗೋಕ್ಕಾಗಲ್ಲ. ಯಾಕಂದರೆ ಅದು ಬೆಳವಣಿಗೆ ಗರ್ಭಕೋಶದಲ್ಲಿ ಎಷ್ಟು ದೊಡ್ಡದಾದರೂ ಮಗು ಬೆಳವಣಿಗೆ ಆಗುತ್ತಂತೆ, ಮತ್ತು ಟ್ಯೂಬಲ್ಲಿ ಆಗೋದಿಲ್ವಂತೆ. ಟ್ಯೂಬಲ್ಲಿದ್ದರೆ ಅದು ಬೆಳೀತಾ ಬೆಳೀತಾ ಅದು ಒಡೆದೋಗುತ್ತೆ, ಟ್ಯೂಬೇ ಬ್ಲಾಸ್ಟ್ ಆಗುತ್ತಂತೆ. ಆವಾಗ ತಾಯಿಗೂ ನಮಗೆ ತೊಂದರೆ ಆಗುತ್ತೆ, ಒಳಗಡೆ ಫುಲ್ಲು ರ್ಯಾಪ್ಚರ್ ಆಗುತ್ತೆ ಅಂತ ಹೇಳ್ತಾರೆ, ಅದೆಲ್ಲ ಫುಲ್ ಇದಾಗುತ್ತೆ, ಅದರಿಂದ ಡೇಂಜರ್ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಗೊತ್ತಾದ ತಕ್ಷಣ ಡಾಕ್ಟರ್ ಇಮಿಡಿಯೇಟಾಗಿ ಹೇಳಿದ್ರು ಹಾಸ್ಪಿಟಲ್ಗೆ ಹೋಗಿ. ಅದು ನನಗೆ ಆಲ್ಮೋಸ್ಟ್ ಸಿಕ್ಸ್ ವೀಕ್ಸ್ ಆಗಿತ್ತು. ಫೋರ್ ವೀಕ್ ಇದ್ದರೆ ಇಂಜೆಕ್ಷನ್ ಕೊಟ್ಟು ಅದರಲ್ಲೇ ಒಳಗಡೆನೇ ಕರಗೋ ಥರ ಮಾಡ್ತಾರಂತೆ. ಬಟ್ ಫೈ ಸಿಕ್ಸ್ ವೀಕ್ಸ್ ಆಗಿಬಿಟ್ಟಿರೋದ್ರಿಂದ ನನಗೆ ಅವರಂದರು ಲ್ಯಾಪ್ರೋಸ್ಕೋಪಿ ಮಾಡ್ತೀನಿ ಅಂತ ಹೇಳಿದ್ರು. ಒಬ್ಬರು ಒಂದು ಹಾಸ್ಪಿಟಲ್ಗೆ ಹೋದರು, ಅಲ್ಲಿ ಇಂಜೆಕ್ಷನ್ ಮಾಡ್ತೀನಿ, ಇಂಜೆಕ್ಷನ್ ಮಾಡಿದ್ರು. ಇಂಜೆಕ್ಷನ್ ಮಾಡಿ ಒಂದು ಮೂರ್ನಾಲ್ಕು ದಿನ ಹಾಗೆ ಇಟ್ಕೊಂಡ್ರು. ಅದು ತುಂಬ ಸೀರಿಯಸ್ ಅನ್ನೋ ಥರನೇ ಅಲ್ಲಿ ನಡ್ಕೊಂಡ್ರು. ಸೀರಿಯಸ್ಸೇ ಇದು, ನಾನು ನೆಗ್ಲೆಕ್ಟ್ ಮಾಡೋಂಗಿಲ್ಲ. ಅದಾದಮೇಲೆ ಅಲ್ಲಿ ಕೂಡ ನೆಗ್ಲೆಕ್ಟ್ ಮಾಡಿದ್ರು. ಶಶಿ ರಾಜರಾಜೇಶ್ವರಿ ಹಾಸ್ಪಿಟಲ್ಗೆ ಹೋಗೋಣ ಅಂತ ಹೇಳಿದ್ರು. ಅಂದರೆ ಶಶಿ ಅವರ ಫ್ರೆಂಡ್ ಇದ್ದಾರೆ, ಸಹನಾ ಅಕ್ಕ ಅಂತ ನರ್ಸ್ ಅವರು, ಅಲ್ಲಿಗೆ ಕರ್ಕೊಂಡೋದರು. ಅಲ್ಲಿ ತುಂಬ ಚೆನ್ನಾಗೇ ನನಗೆ ಟ್ರೀಟ್ ಮಾಡಿದ್ರು. ಅಲ್ಲಂದರು ರ್ಯಾಪ್ಚರ್ ಏನೂ ಆಗಿಲ್ಲ, ನಾನು ಆರಾಮಾಗಿ ಸ್ಟೇಬಲ್ ಇದ್ದೀನಿ, ಏನೂ ತೊಂದರೆ ಇಲ್ಲ ನನಗೆ. ಒಂದು ಸ್ವಲ್ಪ ಪೇಯ್ನ್ ಅಂದರೆ ಏನು ಅಂದರೆ ಏನೂ ಇರಲಿಲ್ಲ, ನಾನು ನಾರ್ಮಲಾಗೇ ಇದ್ದೆ. ಬಟ್ ಅದನ್ನು ಉಳ್ಸ್ಕೊಳ್ಳೋದಕ್ಕಾಗಲ್ಲ ಮಗು ಅಂತ ಹೇಳಿದ್ರು. ಆ ನರಕ ಯಾರಿಗೂ ಬೇಡ ಫ್ರೆಂಡ್ಸ್. ಆ ಥರ ಅಷ್ಟು ಆಸೆ ಪಟ್ಕೊಂಡು ನಾನು ನನ್ನ ಮಗುನೇ ಬೇಕು ಅಂತ ತುಂಬ ಆಸೆ ಪಟ್ಕೊಂಡಿದ್ದೆ. ಬಟ್ ಈ ಥರ ಆಯಿತು. ಅದಾದಮೇಲೆ ಅವರಂದರು ಏನೂ ತೊಂದರೆ ಇಲ್ಲ, ಲ್ಯಾಪ್ರೋಸ್ಕೋಪಿ ಮಾಡ್ತೀನಿ ಅಂತ. ಲ್ಯಾಪ್ರೋಸ್ಕೋಪಿ ಮಾಡಿದ್ರೆ ಒಳ್ಳೆಯದು ಅಂತಾರೆ ಕೆಲವರು. ಕೆಲವರು ಅದನ್ನು ಒಳಗಡೆ ಸ್ವಲ್ಪ ಉಳ್ಕೊಂಡ್ರೂ ಅದು ನಾಳೆ ದಿನ ಮತ್ತೆ ತೊಂದರೆ ಆಗುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾನು ಡಿಸೈಡ್ ಮಾಡಿದೆ. ತುಂಬ ದಿನ ಆಗಿ ತುಂಬ ಅಂದರೆ ನನಗೆ ಹಾಸ್ಪಿಟಲ್ಗೆ ಹೋಗಿ ನಾನು ವೆಡ್ನೆಸ್ಡೇ ಹಾಸ್ಪಿಟಲ್ಗಂತ ಹೋಗಿದ್ದು, ಇದನ್ನ ಇದು ಮಾಡ್ಕೊಂಬರಬೇಕು ಅಂದ್ಬಿಟ್ಟು ನಾನು ಹಾಸ್ಪಿಟಲ್ಗೆ ಅಂತ ವೆಡ್ನೆಸ್ಡೇ ಹೋಗಿದ್ದು. ನನಗೆ ಶುಕ್ರವಾರ ಗಂಟನೂ ನಾನು ನನಗೆ ಹಾಸ್ಪಿಟಲಲ್ಲಿ ಇರೋಕ್ಕಾಗ್ತಾಯಿಲ್ಲ, ಮನೆಗೆ ಬಂದುಬಿಡೋಣ ಅನ್ನೋ ಥರ ಫೀಲ್ ಅನಿಸ್ತಾಯಿತ್ತು ನನಗೆ. ಅದಕ್ಕೆ ನಾನು ಡಿಸೈಡ್ ಮಾಡಿಬಿಟ್ಟು ಶನಿವಾರ ಎಲ್ಲ ಮಣ್ ಸೋಮವಾರ ನನಗೆ ಮತ್ತೆ ಲ್ಯಾಪ್ರೋಸ್ಕೋಪಿ ಮಾಡ್ತೀನಿ ಅಂತ ಹೇಳಿದ್ರು. ಅದಕ್ಕೆ ಸೊ ಲ್ಯಾಪ್ರೋಸ್ಕೋಪಿ ಏನು ಬೇಡ, ಆಪ್ರೇಷನ್ನೇ ಮಾಡಿಬಿಟ್ಟು ತೆಗೆದ್ಬಿಡಿ ಅಂತ ಹೇಳ್ಬಿಟ್ಟು ನಾನು ಶಶಿ ಡಿಸೈಡ್ ಮಾಡ್ಕೊಂಡು ಸೈನ್ ಮಾಡಿದ್ವು. ಅದಾದಮೇಲೆ ನಂಗೆ ಆಪ್ರೇಷನ್ ಮಾಡಿದ್ರು. ಆಪ್ರೇಷನ್ ಆಯಿತು. ಅದು ಏನಿರುತ್ತೆ ಅದನ್ನು ಒಂದು ಡಬ್ಬಿಗೆ ಹಾಕ್ಬಿಟ್ಟು ಕೊಡ್ತಾರೆ. ಅದನ್ನು ನೋಡ್ಬಿಟ್ಟು ಯಪ್ಪಾ, ಅದನ್ನು ಕಳ್ಕೊಳ್ಳೋಕ್ಕೂ ಇಷ್ಟ ಆಗ್ತಿಲ್ಲ, ಬಿಡೋಕ್ಕೂ ಆಗ್ತಾಯಿಲ್ಲ. ಕಳ್ಕೊಂಡು ಬಿಡ್ತೀನಲ್ಲ ಅಷ್ಟು ಆಸೆಪಟ್ಟು ಒನ್ ಇಯರಿಂದ ನಾನು ಬೇಕು ಮಗು ಅಂತ ಅಂದ್ಕೊಂಡವಳು, ಇಷ್ಟು ಬೇಗ ಕಳ್ಕೊಂಬಿಡ್ತೀನಲ್ಲ ಅನ್ನೋದೊಂದು ಫೀಲಿತ್ತು. ಬಟ್ ಅದು ತೆಗಿಲಿಲ್ಲ ಅಂದರೆ ನನ್ನ ಜೀವಕ್ಕೆ ತೊಂದರೆ ಆಗುತ್ತೆ, ಅದು ಬೆಳವಣಿಗೆ ಆಗೋದು ಇಲ್ಲ, ಅಲ್ಲಿ ಬೆಳವಣಿಗೆ ಆಗೋಕ್ಕೆ ಜಾಗನೂ ಇರೋದಿಲ್ಲ. ಅದಕ್ಕೋಸ್ಕರ ಹಾರ್ಟ್ ಬೀಟೆಲ್ಲ ಚೆನ್ನಾಗಿತ್ತು. ಲಾಸ್ಟ್ ಲಾಸ್ಟಲ್ಲಿ ಹಾರ್ಟ್ ಬೀಟೆಲ್ಲ ಲೋ ಆಗ್ತಿದೆ ಅಂದಾಗೆಲ್ಲ ಸಖತ್ತು ಸಂಕಟ ಅನಿಸ್ತಾಯಿತ್ತು. ಅಪ್ಪಾ, ಆ ಸಿಚುವೇಶನ್ ಯಾರಿಗೂ ಬರದೇ ಇರಲಿ. ಎಷ್ಟೊಂದು ಜನಕ್ಕೆ ಆಲ್ಮೋಸ್ಟ್ ನನಗೆ ಎಕ್ಟೋಪಿಕ್ ಪ್ರೆಗ್ನೆನ್ಸಿ ಅಂತ ಗೊತ್ತಾಗಿದ್ದು ಯಾವಾಗ ಅಂದರೆ, ಅಂದರೆ ಅದ್ರ ಬಗ್ಗೆ ತಿಳ್ಕೊಂಡಿದ್ದು ಯಾವಾಗ ಅಂದರೆ, ನಾನು ಇನ್ನೂ ಪ್ರೆಗ್ನೆಂಟ್ ಅಂತ ಕನ್ಫರ್ಮ್ ಆಗಿರಲಿಲ್ಲ. ಅದು ಅವಾಗ ನಾನು ಹಂಗೆ ಯೂಟ್ಯೂಬಲ್ಲಿ ಸ್ಕ್ರಾಲ್ ಮಾಡ್ಬೇಕಾದ್ರೆ ಪವಿತ್ರ ಬ್ಯೂಟಿ ಬ್ಲಾಗ್ ಅಂತ ಯೂಟ್ಯೂಬರ್ ಇದ್ದಾರೆ, ಅವ್ರಿಗೂ ಎಕ್ಟೋಪಿಕ್ ಪ್ರೆಗ್ನೆನ್ಸಿ ಆಗಿತ್ತಂತೆ. ಅದನ್ನು ನಾನು ಹಾಗೇ ವೀಡಿಯೋ ಫುಲ್ ಕಂಟ್ ಒಂದು ಫುಲ್ ವೀಡಿಯೋನು ನಾನು ನೋಡಿದೆ. ಅದಾದಮೇಲೆ ನನಗೆ ಭಯ ಸ್ಟಾರ್ಟ್ ಆಯಿತು, ಅಕಸ್ಮಾತ್ ನನಗೂ ಆದರೆ ಏನು ಮಾಡೋದು ಅನ್ನೋ ಥರ ಫೀಲ್ ಅನಿಸ್ತಾಯಿತ್ತು. ಬಟ್ ನನಗೂ ಕೂಡ ಹಾಗೆ ಹೋಯಿತು ಎಕ್ಟೋಪಿಕ್ ಪ್ರೆಗ್ನೆನ್ಸಿ. ಹಾಂ, ಒಂದು ಮಗುನ ಡೆಲಿವರಿ ಅಂದರೆ ಒಂದು ಮಗು ಆಗಿಬಿಟ್ರೆ ಅಷ್ಟೊಂದೇನು ಪೇನ್ ಅನಿಸಲ್ಲ. ಈ ಎಕ್ಟೋಪಿಕ್ ಪ್ರೆಗ್ನೆನ್ಸಿ ಅಂದಾಗ ಅವರು ಟೆಸ್ಟ್ ಮಾಡೋದು ಅದು ಇದು ಅಂದ್ಕೊಂಡು ತುಂಬ ನರಕ ಅಂತ ಅನಿಸ್ಬಿಡ್ತು. ಯಾಕೆ ನನಗೆ ಇದೇ ಥರ, ನನಗೊಬ್ಳು ನನಗೆ ಯಾಕೆ ಈ ಥರ ನೋವು ಅನ್ನೋ ಥರ ಅನಿಸ್ಬಿಡ್ತು. ನಾನು ಏನು ಮಾಡಿದ್ದೀನಿ, ಯಾಕೆ ಇದೇ ಥರ ನಂಗೆ ನೋವು ಕೊಡ್ ದೇವ್ರು ಕೊಟ್ಟ ಅನ್ನೋ ಥರ ಅನಿಸ್ಬಿಡ್ತು. ಮಗು ಕಳ್ಕೊಳ್ಳೋದು ಇದು ಅಪ್ಪಾ ಬೇಡ ನರಕ ಅನಿಸ್ಬಿಡ್ತು. ಆಪ್ರೇಷನ್ ಆಯಿತು. ಸ್ಯಾಟರ್ಡೇ ಟೂ ಟೂ ತರ್ಟಿ ಅನ್ನೋಂಗೆ ಆಪ್ರೇಷನ್ ಆಯಿತು. Eleven April eleven two thirty ಅಷ್ಟರಲ್ಲಿ ಆಪ್ರೇಷನ್ ಆಯಿತು. ವಾರ್ಡಿಗೆ ಶಿಫ್ಟ್ ಮಾಡಿದ್ರು. ಹಾಂ, ಹೇಗಿತ್ತು ಅಂದರೆ ಫಸ್ಟ್ನೇ ಪ್ರೆಗ್ನೆನ್ಸಿಯಲ್ಲಿ ನನಗೂ ಸಿಸರಿನ್ ಆಗಿರೋದು. ಬಟ್ ಆ ನೋವು ನನಗೆ ಅಷ್ಟೊಂದು ಕಾಣಿಸ್ಲಿಲ್ಲ. ಯಾಕಂದರೆ ಫಸ್ಟ್ನೇ ಪ್ರೆಗ್ನೆನ್ಸಿಲಿ ನನಗೆ ಪಕ್ಕದಲ್ಲೇ ಮಗು ಇತ್ತು, ಅದು ಫೀಲ್ ಅಂತ ಅನಿಸಿಲ್ಲ. ಈ ಪ್ರೆಗ್ನೆನ್ಸಿಲಿ ಅಂದರೆ ಈ ಇದರಲ್ಲಿ ಟೂ ಮಂತ್ಸ್ ಆಗಿತ್ತಷ್ಟೇ. ಬಟ್ ಅದು ಪಕ್ಕದಲ್ಲಿ ಮಗು ಇಲ್ಲ, ಈ ನೋವು ಬೇರೆ ಅನ್ನೋದೊಂದು ಸಖತ್ ಬೇಜಾರು ಅನಿಸ್ತಾಯಿತ್ತು. ಎಷ್ಟೇ ನೋವಿದ್ರೂ ಮಗುನ ಮುಖ ನೋಡ್ಬಿಟ್ಟು ಅದನ್ನು ಕಳ್ಕೊಂಡು ಖುಷಿ ನೋವನ್ನ ಮರೀತಾರೆ ಅಂತ ಅನಿಸುತ್ತೆ. ಬಟ್ ನನಗಂತೂ ಎಲ್ಲರ ಪಕ್ಕದಲ್ಲೂ ಮಗು ಇದ್ದರೆ ನನ್ನ ಪಕ್ಕದಲ್ಲಿ ಮಗು ಇಲ್ಲ ಅನ್ನೋದೊಂದು ಫೀಲ್ ಅಂತ ಅನ್ನಿಸ್ತಾಯಿತ್ತು. ಸಖತ್ತು ಸಂಕಟ ಅನ್ನಿಸ್ತಾಯಿತ್ತು. ಅಪ್ಪ, ಅದನ್ನು ಹೇಳ್ಕೊಳಕ್ಕಾಗಲ್ಲ ಅಷ್ಟು, ಹೇಳ್ಕೊಳಕ್ಕಾಗೋದಿಲ್ಲ ಅಷ್ಟು. ಬಟ್ ಅಮ್ಮ, ಶಶಿ ಎಲ್ಲರೂ ನನಗೆ ತುಂಬ ಸಪೋರ್ಟ್ ಮಾಡಿದ್ರು. ಅಪ್ಪನೂ ಕೂಡ ಬಂದಿದ್ದರು, ಅಣ್ಣ ಬಂದಿದ್ದರು. ಮತ್ತು ಇನ್ನೊಬ್ಬರು ಹೇಳ್ಬೇಕಂದ್ರೆ ಸಹನಾ ಅಕ್ಕ ಅಂತ ಶಶಿ ಅವ್ರ ಫ್ರೆಂಡ್, ಅವರಂತೂ ತುಂಬ ಚೆನ್ನಾಗಿ ನೋಡಿಕೊಂಡ್ರು. ಯಾರೇ ಒಂದು ಅಟ್ಲೀಸ್ಟ್ ಒಂದು ಚಿಕ್ಕ ಪುಟ್ಟ ಎಲ್ಪ್ ಮಾಡಿದ್ರೂ ಕಡೆಗಂಟ ನೆನೆಸ್ಕೋಬೇಕು ಅಂತಾರೆ. ನನ್ನ ನಾನು ಕಡೆಗಂಟ ನೆನೆಸ್ಕೊಳ್ಳೋ ಲಿಸ್ಟಲ್ಲಿ ಇವರು ಕೂಡ ಇರ್ತಾರೆ. ತುಂಬ ಜನ ಎಲ್ಪ್ ಮಾಡಿದ್ದಾರೆ. ಬಟ್ ಅದರಲ್ಲೂ ಅಷ್ಟು ಜನದಲ್ಲಿ ಸಹನಾ ಅಕ್ಕ ಕೂಡ ಇರ್ತಾರೆ. ಅವರ ಎಲ್ಪ್ ಕೂಡ ನಾನು ಸಂಜೆ ಸಾಯೋ ತನಕ ಮರೆಯೋಕ್ಕಾಗಲ್ಲ, ಅಷ್ಟು ಎಲ್ಪ್ ಮಾಡಿದ್ರು ನನಗೆ. ಯಾಕಂದರೆ ಅಮ್ಮ ಅವತ್ತು ಆಪ್ರೇಷನ್ ಆಗಿದ್ದ ದಿನ ಪಾಪ ಬುಧವಾರದಿಂದ ಶುಕ್ರವಾರದ ಗಂಟ ಶನಿವಾರದ ಗಂಟನೂ ಅಮ್ಮ ನನ್ನ ಜೊತೆಯೇ ಇತ್ತು ಹಾಸ್ಪಿಟಲ್ಲಿ. ಒಂದು ಸ್ನಾನ ಇಲ್ಲ, ಏನಂದರೆ ಏನೂ ಇಲ್ಲ, ಪಾಪ ಮಲ್ಕೊಳ್ಳೋಕೆ ಜಾಗ ಇರಲಿಲ್ಲ, ನಿದ್ದೆ ಇಲ್ಲ, ಸರಿಯಾಗಿ ಊಟ ಇಲ್ಲ. ಅದಕ್ಕೆ ಆಪ್ರೇಷನ್ ಆಗಿದ್ದ ದಿನ ಶಶಿ ಅಮ್ಮನ ಮನೆಗೆ ಕಳಿಸಿದ್ರು. ವಾರ್ಡಲ್ಲಿ ಲೇಡೀಸ್ ಅಷ್ಟೇ ಇರೋದು, ಜೆಂಟ್ಸ್ ಇರೋಂಗಿಲ್ಲ ಇರೋಂಗಿಲ್ಲ.
ಅದಕ್ಕೆ ಅಕ್ಕ ಶಶಿನ ಮನೆಗೆ ಕಳಿಸ್ಬಿಟ್ಟು ಶಶಿ ಅಕ್ಕನೇ ನೋಡ್ಕೊಂಡಿದ್ರು. ಅಂದರೆ ಅವರು ಆ ವಾರ್ಡಲ್ಲೇ ಅವತ್ತು ಆ ವಾರ್ಡಲ್ಲೇ ಇತ್ತು ಅವ್ರಿಗೆ ಡ್ಯೂಟಿ. ನನಗೆ ನೈಟು ನೀರು ಕುಡಿಯೋಕ್ಕೆ ಹೇಳಿದರು, ಪದೇ ಪದೇ ಸ್ವಲ್ಪ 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 ನೀರು ಕುಡಿಯೋಕ್ಕೆ ಹೇಳಿದರು. ನನಗೆ ಇಂಜೆಕ್ಷನ್ ಪ್ರತಿಯೊಂದು ಎಲ್ಲ ನೋಡ್ಕೊಂಡಿದ್ರು, ಬಂದ್ಬಿಟ್ಟು ನೀರೆಲ್ಲ ಕುಡಿಸಿ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ರು. ನನಗಂತೂ ತುಂಬ ಖುಷಿಯಾಯಿತು, ತುಂಬ ನೆನೆಸ್ಕೊತೀನಿ ಯಾವಾಗಲೂ, ಅಷ್ಟು ಹೆಲ್ಪ್ ಮಾಡಿದ್ರು. ಅದಾದಮೇಲೆ ಒಂದು ಸ್ಯಾಟರ್ಡೇ ನನಗೆ ಆಪ್ರೇಷನ್ ಆಯಿತು. ನಾನು ಟ್ಯೂಸ್ಡೇ ಡಿಸ್ಚಾರ್ಜ್ ಆಯಿತು, ಮನೆಗೆ ಬಂದೆ. ಬಟ್ ಆ ನೋವನ್ನ ನನಗೆ ನಾನು ರಿಕವರಿ ಆಗೋಕ್ಕೆ ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಟು ಟ್ವೆಂಟಿ ಡೇಸ್ ಬೇಕಾಯಿತು ನನಗೆ. ಫಸ್ಟ್ ಫಸ್ಟಿನಲ್ಲಿ ನಾನು ಸೆವೆನ್ ಡೇಸ್ಗೆ ಆಲ್ಮೋಸ್ಟ್ ರಿಕವರಿ ಆಗಿದೆ, ಅಷ್ಟೊಂದು ಪೇಯ್ನ್ ಇರಲಿಲ್ಲ. ಇದು ಟ್ಯೂಬ್ನ ಓಪನ್ ಮಾಡಿಬಿಟ್ಟು ಮಗು ತೆಗೆದ್ಬಿಟ್ಟು ಹೊಲಿಗೆ ಹಾಕಿರ್ತಾರಲ್ವ, ಅದರಿಂದ ನನಗೆ ರೈಟ್ ಸೈಡ್ ನನಗಾಗಿತ್ತು ಎಕ್ಟೋಪಿಕ್ಕು. ಅದು ಅಕಸ್ಮಾತ್ ರ್ಯಾಪ್ಚರ್ ಆದರೆ ಟ್ಯೂಬ್ನೇ ಕಟ್ ಮಾಡಿಬಿಡ್ತಾರೆ, ಮಗು ಹೋಗೋದು ಸ್ವಲ್ಪ ಪ್ರ ಕಮ್ಮಿ ಆಗುತ್ತೆ. Left side right side tube cut ಮಾಡಿಬಿಟ್ರೆ ಮಕ್ಕಳೇ ಆಗೋಲ್ಲ ಅಂತ ಹೇಳ್ತಾರೆ. ಈಗ ನನಗೇನು ಮಕ್ಕಳು ಒಂದು ಅದೇನು ಪ್ರಾಬ್ಲಮ್ ಇಲ್ಲ, ನೆಕ್ಸ್ಟು ಪ್ರೆಗ್ನೆನ್ಸಿ ನ್ಯಾಚುರಲಾಗೆ ನನಗಾಗುತ್ತೆ. ಬಟ್ ಇದೊಂದು ಮಗು ಕಳ್ಕೊಂಡಿದ್ದಂತೂ ತುಂಬ ಬೇಜಾರಾಯಿತು. ಅದಂತೂ ಅಪ್ಪಾ ಬೇಡ ನರ್ಕ ಅಂತ ಫೀಲ್ ಅನ್ನಿಸ್ತಾ ಇತ್ತು. ಇವಾಗ ಕೂಡ ನೋವಿದೆ, ನೆನೆಸ್ಕೊಂಡಾಗೆಲ್ಲ ಬೇಜಾರಾಯ್ತದೆ, ಅಯ್ಯೋ ನನ್ನ ಮಗು ಕೈಗೆ ಬಂತು ಬಾಯಿಗೆ ಬರಲಿಲ್ಲ ಅನ್ನೋ ಥರ ಬೇಜಾರು ಅಂತ ಅನಿಸುತ್ತೆ. ಬಟ್ ನನಗೆ ಟೂ ಮಂತ್ಸ್ಗೆ ಹಿಂಗಾಗೈತೆ, ಕೆಲವ್ರಿಗೆ ಜಾಸ್ತಿ ಮಂತ್ಸು. ಹಾಸ್ಪಿಟಲಲ್ಲೇ ನಾನು ನೋಡ್ದಂಗೆ ನಂದೇನೂ ಇಲ್ಲ, ಅವ್ರ ಮುಂದೆ ನಂದೇನೂ ಇಲ್ಲ ಪ್ರಾಬ್ಲಮ್ಮು ಅನ್ನೋ ಥರ ಅನಿಸ್ತು. ನಾನೇ ಮನ್ಸಿಗೆ ಧೈರ್ಯ ತೊಗೋತಿದ್ದೀನಿ. ನಾನು ಬೇಜಾರಲ್ಲಿದ್ದರೆ ಶಶಿ ಬೇಜಾರಾಗುತ್ತೆ, ಮನೆಯವ್ರಿಗೆಲ್ಲರಿಗೂ ಬೇಜಾರಾಗುತ್ತೆ ಅಂತ ಹೇಳ್ಬಿಟ್ಟು ಮನಸ್ಸಲ್ಲಿ ಇರೋ ನೋವು ಮನಸ್ಸಲ್ಲೇ ಇರಲಿ, ಜಾಸ್ತಿ ಯಾರಿಗೂ ತೋರಿಸ್ಕೊಳ್ಳೋದು ಬೇಡ, ನನ್ನ ನೋವು ಇನ್ನೊಬ್ರಿಗೆ ಕೊಡೋದು ಬೇಡ ಅಂತ ಹೇಳ್ಬಿಟ್ಟು ಸ್ವಲ್ಪ ಧೈರ್ಯವಾಗಿದ್ದೀನಿ. ದಿನ ಹೇಗೆ ಬರುತ್ತೆ ಹಂಗೆ ಇದು ಮಾಡ್ಕೊಂಡು ಹೋಗ್ತಾ ಇರಬೇಕಷ್ಟೇ. ಇದಾಗಿದೆ ಫ್ರೆಂಡ್ಸ್ ನಂದು ಎಕ್ಟೋಪಿಕ್ ಪ್ರೆಗ್ನೆನ್ಸಿ. ಯಾರಿಗೂ ಆಗದೆ ಇರಲಿ ಈ ಥರ. ಮತ್ತು ಫ್ರೆಂಡ್ಸ್, ಪ್ರೆಗ್ನೆಂಟು ಅಂತ ಗೊತ್ತಾದ ತಕ್ಷಣ ನೀವು ಇಮ್ಮಿಡಿಯೇಟಾಗಿ ಹಾಸ್ಪಿಟಲ್ಗೆ ಹೋಗಿ, ನೀವು ಮನೇಲಿ ಯೂರಿನ್ ಟೆಸ್ಟ್ ಮಾಡ್ಕೊತೀರಲ್ವ, ಟೆಸ್ಟ್ ಮಾಡ್ಕೊಂಡಾದಮೇಲೆ ನೀವು ಇಮ್ಮಿಡಿಯೇಟಾಗಿ ಹಾಸ್ಪಿಟಲ್ಗೆ ಹೋಗಿ ಅವ್ರ ಸಜೆಷನ್ ತೊಗೊಳ್ಳಿ. ಸ್ಕ್ಯಾನ್ ಹೇಳಿದ್ರೆ ಇಷ್ಟು ಬೇಗ ಏನಕ್ಕೆ ಸ್ಕ್ಯಾನು ಅಂತೆಲ್ಲ ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ಸ್ಕ್ಯಾನ್ ಇಮ್ಮಿಡಿಯೇಟಾಗಿ ಮಾಡಿಸಿ. ಸ್ಕ್ಯಾನ್ ಮಾಡಿಸಿದ್ರೆ ಅದರಲ್ಲಿ ಏನಾಗೈತೆ ಏನು ತೊಂದರೆ ಅಂತ ಗೊತ್ತಾಗುತ್ತೆ. ಕೆಲವ್ರಿಗೆ ಮೂರು ತಿಂಗಳು ಗಂಟ ಬೇಡ ಇವಾಗ ಏನಕ್ಕೆ ಸ್ಕ್ಯಾನು ಅಂತ ಮೂರು ತಿಂಗಳ ಗಂಟ ಸ್ಕ್ಯಾನ್ ಮಾಡಿಸ್ದಲೇ ಅದು ರ್ಯಾಪ್ಚರ್ ಆಗಿ ತುಂಬ ಹೊಟ್ಟೆ ನೋವು ತಡ್ಕೊಳಕ್ಕಾಗೋದಿಲ್ವಂತೆ ಫ್ರೆಂಡ್ಸ್, ಅದು ಅಷ್ಟು ಪೇಯ್ನ್ ಬರುತ್ತಂತೆ. ನಾನು ನಾನು ಅಡ್ಮಿಟ್ ಆಗಿದ್ದು ಹಾಸ್ಪಿಟಲ್ ಕೂಡ ಎಲ್ಲಿ ನಾನು ಸ್ಟಾರ್ಟಿಂಗ್ ಫಸ್ಟು ನಾನು ವಾಣಿ ವಿಲಾಸ್ಗೆ ಹೋಗಿದ್ದೆ. ಅದಕ್ಕೂ ಮುಂಚೆ ಬೇರೆ ಹಾಸ್ಪಿಟಲ್ಗೆ ಹೋಗಿದ್ದೆ, ಅದಾದಮೇಲೆ ವಾಣಿ ವಿಲಾಸ್ಗೆ ಹೋಗಿದ್ದೆ. ವಾಣಿ ವಿಲಾಸಲ್ಲಿ ಇನ್ನೊಬ್ಬರು ಒಂದು ಎಕ್ಟೋಪಿಕ್ ಪ್ರೆಗ್ನೆನ್ಸಿ ಬಂತು. ಅವ್ರದ್ದು ರ್ಯಾಪ್ಚರ್ ಆಗಿಬಿಟ್ಟು ಹೊಟ್ಟೆ ಹೊಟ್ಟೆಲ್ಲೇ ತುಂಬ ಬ್ಲೀಡಿಂಗ್ ಜಾಸ್ತಿ, ಒಳಗಡೆ ಬ್ಲೀಡಿಂಗ್ ಹೋಗಿ ಅದು ಸಿಕ್ಕಾಪಟ್ಟೆ ಪೇಯ್ನ್ ಅಂದರೆ ಪೇಯ್ನ್ ಇರುತ್ತಂತೆ. ಬಡ್ಕೊಳ್ಳೋರವರು ಅದು ನೋಡಿ ನೋಡಿ ನೋಡ್ಬಿಟ್ಟು ನನಗೆ ತುಂಬ ಭಯ ಆಗಿಬಿಟ್ಟಿತ್ತು. ಬಟ್ ನಂಗೆ ಡಾಕ್ಟರ್ ಎಲ್ಲರೂ ಆಶ್ಚರ್ಯ ಅಂತ ಹೇಳ್ ಆಶ್ಚರ್ಯವಾಗಿ ಹೇಳೋರು, ಸ್ಟೇಬಲಾಗಿದ್ದಾಳೆ, ಏನೂ ಪ್ರಾಬ್ಲಮ್ ಇಲ್ಲ, ಒಂದು ಏನಂದರೆ ಏನೂ ಇರಲಿಲ್ಲ. ಬಟ್ ನಾನೇ ಆಪ್ರೇಷನ್ ಮಾಡಿಸ್ಕೊಂಡೆ. ಯಾಕೆ ಅಂದರೆ ಅದು ನಾಳೆ ದಿನ ರಪ್ಚರ್ ಆಗಬಾರ್ದು, ಮತ್ತು ಲ್ಯಾಪ್ರೋಸ್ಕೋಪಿ ಮಾಡ್ಕೊಂಡು ಉಳಿದ್ಬಿಟ್ರೆ ನಾಳೆ ದಿನ ತೊಂದರೆ ಆಗಿಬಿಡುತ್ತೆ. ಅದೆಲ್ಲ ನನಗೆ ಹೇಳ್ಕೊಳ್ಳೋಕ್ಕೆ ಆಗ್ತಿರಲಿಲ್ಲ. ಆ ಥರ ಎಷ್ಟೊತ್ತಿಗಾದರೂ ಮನೆಗೆ ಹೋಗ್ಬಿಟ್ರೆ ಸಾಕು ಅಂತ ಅನಿಸ್ಬಿಟ್ಟಿತ್ತು. ಮನೇಲಿರಲಿ ಮಗು ನೋಡ್ಕೊ, ಪರೀಕ್ಷಿತ್ ನೋಡ್ಕೊಳ್ಳೋಕೆ, ಪರೀಕ್ಷಿತ್ ಆಂಟಿ ಮನೇಲಿದ್ದದಲ್ಲ, ಅವ್ನು ನಾನು ಬರ್ತೀನಿ ಬರ್ತೀನಿ ಅಂತ ಹೇಳಿದ. ಅವನ್ನ ಕರ್ಕೊಂಡೋಗಿ ಅತ್ತಿಗೆ ಅತ್ತಿಗೆ ಹತ್ರ ಬಿಟ್ಬಿಟ್ಟು, ಅಣ್ಣ ಕೆಲ್ಸಕ್ಕೆ ಹೋಗ್ತಾನೆ, ಅತ್ತಿಗೆ ಪ್ರೆಗ್ನೆಂಟು, ಶಶಿ ಪಾ ಪರೀಕ್ಷಿತ್ನ ಅವರಿಬ್ಬರು ನೋಡಿ, ಅವ್ನ ಪರೀಕ್ಷಿತ್ನ ಶಶಿ ನೋಡ್ಕೊಂಡು ಅತ್ತಿಗೆ ನೋಡ್ಕೊತಾಯಿದ್ರು. ಶಶಿ ಹಾಸ್ಪಿಟಲ್ಗೆ ಬರೋದು, ಕೆಲ್ಸಕ್ಕೆ ಹೋಗೋದು ಈ ಥರ. ಅಮ್ಮ ಹಾಸ್ಪಿಟಲ್ಲಿದ್ದರು. ಅಪ್ಪ ನರಕ ಯಾರಿಗೂ ಬೇಡ ಅಂತ ಅನಿಸ್ಬಿಟ್ಟಿತ್ತು. ಇದಾಗಿತ್ತು ಫ್ರೆಂಡ್ಸ್ ನಂದು ಎಕ್ಟೋಪಿಕ್ ಪ್ರೆಗ್ನೆನ್ಸಿ. ಯಾರಿಗೂ ಈ ಥರ ಆಗದೇ ಇರಲಿ. ಇದಾಗಿತ್ತು ಫ್ರೆಂಡ್ಸ್ ಈ ವಿಡಿಯೋ. ನಾನು ಅದಕ್ಕೋಸ್ಕರ ನಾನು ಏನಾಗಿತ್ತು ಅಂತ ಹೇಳ್ಬಿಟ್ಟು ಈ ವಿಡಿಯೋ ಮಾಡಿದ್ದೀನಿ. ಇವಾಗಲೂ ಇನ್ನೂ ಅಷ್ಟೊಂದು ಕೆಲಸ ಮಾಡೋದಕ್ಕಾಗೋದಿಲ್ಲ. ಸ್ವಲ್ಪ ಅಡುಗೆ ಮಾಡ್ಕೊತೀನಿ, ಮನೆ ಕಸ ಎಲ್ಲ ಗುಡಿಸ್ಕೊತೀನಿ ಅಷ್ಟೇ. ಜಾಸ್ತಿ ಫುಲ್ಲು ಏನೂ ಮಾಡೋದಿಲ್ಲ. ಬಟ್ಟೆ ಎಲ್ಲ ವಾಶ್ ಮಾಡೋದಕ್ಕಾಗಲ್ಲ, ವೆಯ್ಟ್ ಎತ್ತೋದಕ್ಕಾಗಲ್ಲ. ಇನ್ನೂ ಅದು ಸ್ಟಿಚ್ಚು ಒಳಗಡೆ ಹಸಿಯಾಗಿರುತ್ತೆ ಅಂತ ಹೇಳ್ತಾರಲ್ವ, ಅದಕ್ಕೋಸ್ಕರ ಜಾಸ್ತಿ ಏನೂ ಮಾಡೋದಕ್ಕಾಗಲ್ಲ. ನನಗೆ ಶಶಿ ತುಂಬ ಅಂದರೆ ತುಂಬ ಹೆಲ್ಪ್ ಮಾಡ್ತಿದ್ದಾರೆ. ಕಷ್ಟ ಕಾಲದಲ್ಲಲ್ವ ನಮ್ಮ ಬಂಧುಗಳ್ಯಾರು, ನಮ್ಗೆ ಎಲ್ಪ್ ಮಾಡೋರು ಯಾರು, ಅದೆಲ್ಲ ಅನ್ನೋದು ಗೊತ್ತಾಗೋದು ಕಷ್ಟ ಕಾಲದಲ್ಲೇ. ಇವಾಗ ಸ್ವಲ್ಪ ಪರವಾಗಿಲ್ಲ, ಸ್ವಲ್ಪ ಆರಾಮಾಗಿದ್ದೀನಿ. ಎಲ್ಲೂ ಟ್ರಾ ಇರು ಎಲ್ಲೂ ಅಷ್ಟಾಗಿ ಟ್ರಾವೆಲ್ ಮಾಡ್ತಾಯಿಲ್ಲ ನಾನು. ಅದು ಪೇಯ್ನ್ ಆಗುತ್ತಲ್ವ, ಕುಲುಕ್ಬಾರ್ದು, ಸ್ಟಿಚ್ ಓಪನ್ ಆಗಿಬಿಡುತ್ತೆ ಅನ್ನೋದೊಂದು ಭಯ ಇದೆ. ಅದಕ್ಕೋಸ್ಕರ ಎಲ್ಲೂ ಟ್ರಾವೆಲ್ ಮಾಡ್ತಾಯಿಲ್ಲ. ಬಿಸಿನೀರೇ ಯೂಸ್ ಮಾಡ್ತಾಯಿದ್ದೀನಿ ಕುಡಿಯೋದಕ್ಕೆ ಅಷ್ಟೇ, ಬಿಸಿನೀರೇ ಯೂಸ್ ಮಾಡ್ತಾಯಿದ್ದೀನಿ. ನಮ್ಮ ಹೆಲ್ತ್ ಮುಖ್ಯ ಅಲ್ವಾ. ನಾವು ಇವಾಗ ಎಷ್ಟು ಆರೋಗ್ಯವಾಗಿ, ನಾವು ಎಷ್ಟು ಹೆಲ್ತ್ ಚೆನ್ನಾಗಿ ನೋಡ್ಕೊತೀವಿ, ನಮಗೆ ಮುಂದೆ ನಾವು ಆರಾಮಾಗಿರ್ತೀವಿ, ಇಲ್ಲಾಂದರೆ ಕಷ್ಟ ಆಗಿಬಿಡುತ್ತೆ. ಅದಕ್ಕೋಸ್ಕರ ಇದಾಗಿತ್ತು ಫ್ರೆಂಡ್ಸ್ ಈ ವಿಡಿಯೋ. ಈ ವಿಡಿಯೋ ಸ್ವಲ್ಪನಾದ್ರು ಇಷ್ಟ ಆದರೆ, ನಿಮ್ಗೆ ಇನ್ಫಾರ್ಮೇಷನ್ ಸಿಕ್ತು ಅಂತ ಅನಿಸಿದ್ರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಪ್ರೆಸ್ ಮಾಡಿ. ಇದರಿಂದ ಹೊಸ ವೀಡಿಯೋ ನೋಟಿಫಿಶ್ ನೋಟಿಫಿಕೇಷನ್ ಬರುತ್ತೆ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ friends. Thank you for watching. Bye friends. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ಕಂಟಿನ್ಯೂಸ್ ಆಗಿ ವೀಡಿಯೋ ಮಾಡ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. Bye friends.